ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀಮದ್ಯಾದವ ಶೈಲಾಗ್ರಶೇಖರಂ ಸದ್ಗುಣಾಕರಂ ಯೋಗಾನಂದ ನೃಸಿಂಹಾಖ್ಯಂ ದೈವತಂ ಪರ್ಯುಪಾಸ್ಮಹೇ. ಅಹೋಬಿಲೆ ಗಾರುಡಶೈಲಮಧ್ಯೆ ಕೃಪಾವಶಾತ್ ಕಲ್ಪಿತಸನ್ನಿಧಾನಂ ಲಕ್ಷ್ಮ್ಯಾ ಸಮಾಲಂಗಿತ ವಾಮಭಾಗಂ ಲಕ್ಷ್ಮೀ ನೃಸಿಂಹಂ ಶರಣಂ ಪ್ರಪದ್ಯೆ. ಇಂದು ಒಂದು ವಿಶೇಷವಾದಂತಹ ದಿನ. ಎಲ್ಲ ನಂದಗೋಪನ ಸ್ತ್ರೀಯರೆಲ್ಲರೂ, ಅಂದರೆ ನಂದಗೋಕುಲದಲ್ಲಿದ್ದಂತಹ ಸ್ತ್ರೀಯರೆಲ್ಲರೂ ಕೃಷ್ಣನು ಬಂದಾಗ ತುಂಬ ಸಂತೋಷಪಟ್ಟರಂತೆ. ಅಹೋಭಾಗ್ಯಂ ಅಹೋಭಾಗ್ಯಂ ನಂದಗೋಪ ವ್ರಜೌಕಸಾಂ ಯನ್ಮಿತ್ರಂ ಪರಮಾನಂದಂ ಪೂರ್ಣಂ ಬ್ರಹ್ಮ ಸನಾತನಂ ಎಂಬುದಾಗಿ ಸನಾತನನು ಪರಬ್ರಹ್ಮನೂ ಆದಂತಹ ಶ್ರೀಕೃಷ್ಣ ಪರಮಾತ್ಮನೇ ಆ ನಂದಗೋಕುಲದಲ್ಲಿ ಬಂದಾಗ ಗೋಪಿಕೆಯರೆಲ್ಲರಿಗೂ ಸಂತೋಷವಾಯಿತು. ಅಂತಹ ಗೋಪಿಕೆಯರ ಮಹಾಭಾಗ್ಯವನ್ನು ಏನಂತ ಹೇಳೋಣ ಅಂತ ಹೇಳಿ ಹೇಳಿದ್ದಾರೆ. ಹಾಗೆಯೇ ಇಂದು ಉತ್ತರಾಯಣ ಪುಣ್ಯಕಾಲ ಆರಂಭವಾಗೋದಕ್ಕೆ ಸ್ವಲ್ಪವೇ ಕಾಲದ ಮುನ್ನ, ಈಗಾಗಲೇ ಪ್ರಾಚೀನತಮ ಕಾಲದ ಪ್ರಕಾರ ಉತ್ತರಾಯಣ ಡಿಸೆಂಬರ್ 22ಕ್ಕೆ ಬಂದಾಯಿತು. ಆದರೂ ಕೂಡ ಈಗ ನಮಗೆ ಕಾಲಗಣನೆಯಲ್ಲಿ ನಾವು ಸಂಕ್ರಾಂತಿ ಉತ್ತರಾಯಣ ಅಂತ ಇಟ್ಕೊಂಡಿದ್ದೀವಿ. ಇಂತಹ ಪರ್ವಕಾಲದ ಸಮೀಪದಲ್ಲಿ ಇಂದು ಸಂಜೆಯ ದ್ವಾದಶಿ ತಿಥಿಯು ಮುಗಿದು ತ್ರಯೋದಶಿ ತಿಥಿಯಲ್ಲಿರುವ ಪ್ರದೋಷ ಕಾಲದಲ್ಲಿ, ಅಂದರೆ ಗೋಧೂಳಿಯ ಲಗ್ನದಲ್ಲಿ, ಸ್ತಂಭೆ ಸಭಾಯಾಂ ನ ಮೃಗಂ ನ ಮಾನುಷಂ ಎಂಬುದಾಗಿ ಭಾಗವತದಲ್ಲಿ ಹೇಳುವಂತೆ ಸಂಧ್ಯಾಕಾಲದಲ್ಲಿ ಮೃಗವೂ ಅಲ್ಲದ ಮಾನವನೂ ಅಲ್ಲದ ರೂಪದಲ್ಲಿ ಭಗವಂತ ಅವತಾರ ಮಾಡಿದ ಅಂತ. ಸರಿಯಾಗಿ ಗೋಧೂಳಿಯ ಲಗ್ನದಲ್ಲಿ ಭಗವಂತನಾದ ನರಸಿಂಹ ಪ್ರಹ್ಲಾದನಿಗಾಗಿ ಅನುಗ್ರಹ ಮಾಡಿದ. ಅಂತಹ ನರಸಿಂಹ ಮೊದಲು ಬಂದಾಗ ಇದ್ದಿದ್ದು ಒಬ್ಬನೇ. ಯಾಕೆಂದರೆ ಲಕ್ಷ್ಮಿಯೂ ಹೆದರ್ಕೊಂಡು ಆಚೆ ಹೊರಟೋದ್ಲು ಅಂತ ಶಾಸ್ತ್ರಗಳಲ್ಲಿ ಎಲ್ಲರೂ ಹೆದರ್ಕೊಂಡ್ಬಿಟ್ರು. ಕೇವಲ ನರಸಿಂಹ ಆದ, ಕೇವಲ ಅಂದರೆ ಒಬ್ಬನೇ ಅಂತ. ಆ ನರಸಿಂಹ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿ ನಂತರ ಪ್ರಸನ್ನನಾಗಿ ತನ್ನ ಚಕ್ರವನ್ನು ಹಿಡಿದು ಕುಂತ್ಕೊಂಡ. ಆಗ ಕೇವಲ ನರಸಿಂಹನಾದ ಅಂತ ಹೇಳಿ ಶಾಸ್ತ್ರಗಳು ಹೇಳ್ತವೆ. ಹಾಗಿದ್ರೆ ಲಕ್ಷ್ಮಿ ಹೆದರ್ಕೊಂಡು ಓಡೋಟೋದ್ಲಾ ಅಂತ ಕೇಳಿದ್ರೆ ಲಕ್ಷ್ಮಿ ಪಕ್ಕದಲ್ಲಿರಲಿಲ್ಲ. ಶ್ರೀವತ್ಸಗ ಯೋಗಲಕ್ಷ್ಮಿ ಭೋಗಲಕ್ಷ್ಮಿಸ್ತು ಪಾರ್ಶ್ವಗ ಅಂತ ಹೇಳೋ ಹಾಗೆ ಯೋಗದಲ್ಲಿ ಇದ್ದಾಗ ಲಕ್ಷ್ಮಿ ಯಾರಿಗೂ ಕಣ್ಣಿಗೆ ಕಾಣದಂತೆ ಶ್ರೀವತ್ಸದಲ್ಲಿ ಯಾವಾಗಲೂ ಇರ್ತಾಳೆ. ಇಲ್ಲೂ ಕೂಡ ಇದೊಂದು ಅತ್ಯದ್ಭುತವಾದಂತಹ ನರಸಿಂಹ ಇವತ್ತು ತಮಿಳುನಾಡಿನ ಒಂದು ಭಾಗದಲ್ಲಿ ಸ್ಥಪತಿಗಳಿಂದ ನಿರ್ಮಿತವಾಗಿ ಅಲ್ಲಿಂದ ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಇವರು ಯಾರನ್ನ ಅನುಗ್ರಹ ಮಾಡೋದಕ್ಕೋಸ್ಕರ ಬಂದಿರೋದು ಅಂತ ಕೇಳಿದ್ರೆ ನಮ್ಮ ಶ್ರೀನಿಧಿ ಅವರನ್ನು, ಶ್ರೀ ಶ್ರೀನಿಧಿ ಇವರು ಬಹಳ ದೀರ್ಘಕಾಲದಿಂದ ಅನೇಕ ದೇವತೆಗಳನ್ನು ಉಪಾಸನೆ ಮಾಡ್ತಾ ಬಂದವರು. ಈಗ ಅವರಿಗೆ ನರಸಿಂಹನನ್ನು ಉಪಾಸನೆ ಮಾಡಬೇಕು ಅಂತ ಮೊದಲ ದಿನಾನೇ ಅನ್ನಿಸ್ತು. ಅದು ಕೇವಲ ನರಸಿಂಹನನ್ನು ಮಾಡಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ನಮ್ಮ ಪ್ರಾಚೀನ ಇತಿಹಾಸದಲ್ಲಿ ನಾನು ಈಗಾಗಲೇ ಹೇಳಿದ ಹಾಗೆ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿ ಕುಳಿತ ಆ ಕೇವಲ ನರಸಿಂಹನ ಚಿತ್ರಗಳು ಕದಂಬರ ಕಾಲದಿಂದಲೂ ನಮ್ಮ ನಾಡಿನಲ್ಲಿ ಕಂಡುಬರ್ತವೆ. ಮಹಾರಾಷ್ಟ್ರದಲ್ಲಿ ಮತ್ತು ಕದಂಬರು ಆಳಿದಂತಹ ಬನವಾಸಿ ಸುತ್ತಮುತ್ತ ಎಲ್ಲ ನಮಗೆ ಈ ಕೇವಲ ನರಸಿಂಹನೇ ಕಂಡುಬರೋದು. ನಾವು ಒಂದು ಜಾಗಕ್ಕೆ ಹೋಗಿದ್ವಿ, ಕೂಡಲಿ ಎನ್ನುವಂತಹ ಒಂದು ಜಾಗ. ಅಲ್ಲಿ ನರಸಿಂಹ ಇದ್ದಾನೆ, ಚಿಂತಾಮಣಿ ನರಸಿಂಹ ಅಂತ. ಅದೇ ಥರ ಮುಕ್ತಿನಾಥ ನರಸಿಂಹ ಅಂತ ಹಂಪಿಯಲ್ಲಿದ್ದಾರೆ. ಇವರೆಲ್ಲರೂ ಕೂಡ ಕೇವಲ ನರಸಿಂಹರೇ. ಅಂತಹ ಕೇವಲ ನರಸಿಂಹ ತುಂಬ ಪ್ರಾಚೀನ ಪರಂಪರೆ. ಲಕ್ಷ್ಮೀ ನರಸಿಂಹ ಇತ್ಯಾದಿ ದೇವತೆಗಳೆಲ್ಲವೂ ಕಾಣಿಸ್ಕೊಳ್ಳುತ್ತೆ ಇತಿಹಾಸದಲ್ಲಿ. ಆದರೆ ಕೇವಲ ನರಸಿಂಹ ಅತ್ಯಂತ ಪ್ರಾಚೀನ ಪರಂಪರೆ. ಹಾಗೆಯೇ ಕೇವಲ ನರಸಿಂಹನನ್ನು ಅವರು ಆರಾಧನೆ ಮಾಡಬೇಕು ಅಂತ ಅಂದ್ಕೊಂಡ್ರು. ಹಾಗಿದ್ರೆ ಲಕ್ಷ್ಮಿಯನ್ನು ಬಿಟ್ಬಿಟ್ಟಿದ್ದಾರಾ ಅಂತ ನೀವು ಪ್ರಶ್ನೆಯನ್ನು ಕೇಳ್ಬೋದು. ಲಕ್ಷ್ಮಿ ಕೂಡ ಶ್ರೀವತ್ಸಗ ಯೋಗಲಕ್ಷ್ಮಿ ಅಂತ ಹೇಳಿ ಯಾವಾಗಲೂ ಅನಪಾಯಿನಿ ಅಂತ, ಅಹಲ ಹಿಲ್ಲೇಹೇ ನಿರಯುಮೆನ್ರು ಅಲರ ಮೇಲ್ ಮಂಗೈ ಉರೆಮಾರ್ಬಾ ಅಂತ ಹೇಳೋ ಹಾಗೆ ಅವಳು ಅಹಲ ಹಿಲ್ಲೇನ್, ಅದು ಒಂದು ಕ್ಷಣವೂ ಬಿಟ್ಟಿರೋದಿಲ್ಲ, ಅನಪಾಯಿನಿ ಅಂತ. ಅನಪಾಯಿನಿಯಾದಂತಹ ಮಹಾಲಕ್ಷ್ಮಿ ಶ್ರೀವತ್ಸದಲ್ಲಿದ್ದಾಳೆ. ಹಾಗಾಗಿ ಇದು ಕೇವಲ ನರಸಿಂಹ, ಲಕ್ಷ್ಮಿ ಇಲ್ವಲ್ಲ ಅಂತ ಏನು ಅನ್ಕೋಬೇಕಾಗಿಲ್ಲ. ಲಕ್ಷ್ಮಿ ಒಳಗಡೆನೇ ಇದ್ದಾಳೆ, ಸಾನ್ನಿಧ್ಯದಲ್ಲೇ ಇದ್ದಾಳೆ. ಹಾಗಾಗಿ ಭೋಗಲಕ್ಷ್ಮಿಯಾಗಿಲ್ಲ ಇಲ್ಲಿ, ಯೋಗಲಕ್ಷ್ಮಿಯಾಗಿದ್ದಾಳೆ. ಮತ್ತು ತಾನೇ ನರಸಿಂಹ ದ್ವಿಭುಜದಲ್ಲಿದ್ದಾಗ, ಚತುರ್ಭುಜನಾಗಿದ್ದರೆ ಪರಮಾತ್ಮ ದ್ವಿಭುಜದಲ್ಲಿದ್ದಾನಲ್ಲ ಅಂತ ಹೇಳ್ಕೊಳ್ಳೋದಕ್ಕೆ ಇಲ್ಲ, ನಾನೇ ಪರಮಾತ್ಮ ಅಂತ ತೋರಿಸೋದಕ್ಕೆ ಸುದರ್ಶನ ಚಕ್ರವನ್ನು ಇಟ್ಕೊಂಡಿದ್ದಾನೆ. ಆ ಸುದರ್ಶನ ನಾರಸಿಂಹ ಅಂತ ಒಂದು ಪರಿಕಲ್ಪನೆ. ಏನಪ್ಪಾ ಅಂತ ಹೇಳಿದ್ರೆ ಹಲ್ಮಿಡಿ ಶಾಸನ ಅಂತ ಕರ್ನಾಟಕದ ಒಂದು ಪ್ರಾಚೀನ ಶಾಸನ. ಅದರಲ್ಲಿ ಮಂಗಳ ಶ್ಲೋಕ ಬರ್ತದೆ. ಅದರಲ್ಲಿ ಹೇಳ್ತಾರೆ ಏನಪ್ಪಾ ಅಂತಂದರೆ, ಶಿಷ್ಟಾನಾಂತು ಸುದರ್ಶನ ಅಂದರೆ ಶಿಷ್ಟರಿಗೆ ಸುದರ್ಶನ, ದುಷ್ಟರಿಗೇನು ಪ್ರಳಯ ಕಾಲದ ಅಗ್ನಿ ಅವನು. ಅದಕ್ಕೆ ಆ ಶಾಸನದಲ್ಲೇ ಬರ್ತದೆ ಏನಪ್ಪಾ ಅಂತಂದರೆ, ಶಿಷ್ಟಾನಾಂತು ಸುದರ್ಶನ, ಆ ದುಷ್ಟರಿಗೆ ಯುಗಾಂತ ಅಗ್ನಿ, ಅಂದರೆ ಯುಗದ ಅಗ್ನಿ ಹೇಗೆ ಭಗ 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 ಅಂತ ಸುಟ್ಟಾಕ್ಬಿಡೋ ಥರ ಕಾಣಿಸುತ್ತೆ, ಒಳ್ಳೆಯವರಿಗೆ ತುಂಬ ಸುಂದರವಾಗಿ ಕಾಣಿಸುತ್ತೆ. ಹಾಗೆ ನರಸಿಂಹ ಕೆಟ್ಟವರಿಗೆ ಕೆಟ್ಟದಾಗಿಯೂ ಒಳ್ಳೆಯವರಿಗೆ ಒಳ್ಳೆಯವನಾಗಿಯೂ ಕಾಣಿಸೋದ್ರಿಂದ ಅವನಿಗೆ ಸುದರ್ಶನ ನರಸಿಂಹ ಅಂತ ಹೆಸರು. ಅಂತಹ ಇದಿದೆಯಲ್ಲ, ಅಂತಹ ಪ್ರಾಚೀನತಮವಾದಂತಹ ಈ ಕೇವಲ ನರಸಿಂಹ ಇವತ್ತು ಸಂಧ್ಯಾಕಾಲೇ ಸಭಾದ್ವಾರೆ ಸ್ವಾಂಕೆ ನಿಕ್ಷಿಪ್ಯ ಭೈರವ ಅಂತೇಳಿ ನರಸಿಂಹ ಸಹಸ್ರನಾಮದಲ್ಲಿ ಬರುವಾಗ ಇಲ್ಲಿಗೆ ಬಂದಿದ್ದಾನೆ. ಇವನಿಗೆ ಜಯ ಜಯ ಅಂತ ಹೇಳಿ ಶ್ರೀನಿಧಿಯ ಪರಂಪರೆಗೂ ಜಯ ಜಯವನ್ನು ಉಂಟು ಮಾಡಲಿ ಅಂತೇಳಿ ನಮೋ ನಮಸ್ತೆ ನರಸಿಂಹರೂಪ, ನಮೋ ನಮಸ್ತೆ ಜಯಸಿಂಹರೂಪ, ನಮೋ ನಮಸ್ತೆ ರಣಸಿಂಹರೂಪ, ನಮೋ ನಮಸ್ತೆ ನರಸಿಂಹರೂಪ ಅಂತ ಲಾಸ್ಟಲ್ಲಿ ಪ್ರಾರ್ಥನೆ ಮಾಡೋ ಹಾಗೆ ಆ ನಮಃ ನಮಃ ಅಂತ ಹೇಳಿ ಆ ನರಸಿಂಹ ಚೆನ್ನಾಗಿ ಆನಂದವನ್ನು ಉಂಟು ಮಾಡಲಿ ಅಂತ ಹೇಳಿ ಹಾರೈಸೋಣ. ಈ ಲಕ್ಷ್ಮೀ ನರಸಿಂಹ ಚೆನ್ನಾಗಿ ಮಾಡಲಿ. ಲಕ್ಷ್ಮೀ ನರಸಿಂಹ ಮಂತ್ರ, ಅದು ಬೀಜಾಕ್ಷರ ಮಂತ್ರದಲ್ಲಿ ನರಸಿಂಹನಿಗೆ ಒಂದು ಅಕ್ಷರವನ್ನು ಹೇಳಿದ್ದಾರೆ. ಕ್ಷೌಮ್ ಅನ್ನೋದು ನರಸಿಂಹ ಬೀಜ. ಆದರೆ ನಮ್ಮ ಗುರು ಪರಂಪರೆಯಲ್ಲಿ ನಮಗೆ ಶ್ರೀಯುತ ಪರಕಾಲ ಸ್ವಾಮಿಗಳು ಉಪದೇಶ ಮಾಡಿದ್ದೆಲ್ಲವೂ ಕೂಡ ಕೇವಲ ನರಸಿಂಹ ಮಂತ್ರ ಮಾತ್ರವಲ್ಲ, ಅಗ್ನಿ ಬೀಜವನ್ನು ಸೇರಿಸಿ ಉಪದೇಶವನ್ನು ಮಾಡಿದ್ದಾರೆ. ಆದ್ದರಿಂದಾನೇ ಅದು ಕ್ಷೌಮ್ ಅನ್ನುವಂತಹ ಮಂತ್ರದಲ್ಲಿ ನರಸಿಂಹನನ್ನು ಇಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿದ್ದೀವಿ. ಬರೀ ಕ್ಷೌಮ್ ಬೀಜವೇ ಸಾಕಿದ್ರೂ ಕೂಡ ಅವನು ಸಹಸ್ರಾರಗಳಿಂದ ಕೂಡಿ ಅಗ್ನಿಯ ಜ್ವಾಲೆಗಳಿಂದ ಕೂಡಿರೋದ್ರಿಂದ, ಅಗ್ನಿಯ ಜೊತೆಯಲ್ಲಿರುವ ನರಸಿಂಹ ಆಗಿರೋದ್ರಿಂದ ಅವನಿಗೆ ರೌ ರ ಮತ್ತು ಕ್ಷೌಮ್ ಎರಡೂ ಸೇರಿ ಕ್ಷೌಮ್ ಬೀಜವನ್ನು ಹೇಳಿದ್ದಾರೆ. ಹಾಗೆಯೇ ಸುದರ್ಶನನು ಜೊತೆಯಲ್ಲಿರೋದ್ರಿಂದ ಅಲ್ಲಿ ಕೂಡ ಸಹಸ್ರಾರ ಅನ್ನುವಂಥದ್ದು ಮತ್ತು ಭೀತ. ಆವಾಗಲೇ ನಾವು ಹೇಳಿದ್ದೀವಲ್ಲ ಏನಂತ, ಪಾಪಿಷ್ಟರಿಗೆ ಅವನು ಯುಗಾಂತ ಅಗ್ನಿಯಾಗಿಯೂ ಪುಣ್ಯವಂತರಿಗೆ ಸುದರ್ಶನನಾಗಿಯೂ ಇರೋದ್ರಿಂದ ಪಾಪಿಷ್ಟರನ್ನು ಹೆದರಿಸೋದಕ್ಕೆ ಹುಂಕಾರ ಇದೆ. ಆದ್ದರಿಂದ ಸಹಸ್ರಾರ ಅನ್ನೋದು ವಿಶಿಷ್ಟರಿಗಿದೆ. ಅದರಿಂದ ಸಹಸ್ರಾರ ಹುಂ ಫಟ್ ಅನ್ನೋದು ಅಲ್ಲಿ ಮಂತ್ರ ಪ್ರಯೋಗ. ಹಾಗಾಗಿ ಈ ಸುದರ್ಶನ ನಾರಸಿಂಹ ಮಂತ್ರವನ್ನು ಪೂರ್ಣವಾಗಿ ನಮಗೆ ಪರಕಾಲ ಸ್ವಾಮಿಗಳು ಏನು ಉಪದೇಶವನ್ನು ಮಾಡಿದರೂ ಭಾಳ ಪರಮ ಕರುಣೆಯಿಂದ ಆ ಸುದರ್ಶನ ನರಸಿಂಹ ಅನುಗ್ರಹ ಉಂಟಾಗಲಿ ಅಂತ ಹಾರೈಸ್ತೀವಿ. ಸಂಧ್ಯಾಕಾಲದಲ್ಲಿ ಅವರಿಗೆ ಮಂಗಳಗಳನ್ನು ಉಂಟು ಮಾಡಲಿ ಅಂತ ಹಾರೈಸ್ತೀವಿ. ಆದ್ದರಿಂದ ಶ್ರೀನಿಧಿಯವರು ಇನ್ನು ಮುಂದೆ ನರಸಿಂಹ ಉಪಾಸಕರಾಗಿ ಬೇಡಿದ ಜನಗಳಿಗೆ, ಭಕ್ತರಿಗೆ ಅವರಿಂದ ಈ ನರಸಿಂಹನ ಉಪಾಸನೆಯಿಂದ ಎಲ್ಲರಿಗೂ ಮಂಗಳ ಉಂಟಾಗಲಿ, ನರಸಿಂಹ ಮಂತ್ರದಿಂದ ಅವರಿಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಈಗಾಗಲೇ ಅವರಿಗೆ ಮಂತ್ರೋಪದೇಶ ಆಗಿರಬಹುದು, ಆಗಿಲ್ಲದೇ ಇದ್ದರೂ ಕೂಡ ಸುದರ್ಶನ ಮಂತ್ರ, ಸುದರ್ಶನ ಮೂಲ ಮಂತ್ರ, ಸುದರ್ಶನ ಸಹಸ್ರಾಕ್ಷರಿ ಮಂತ್ರ, ಸುದರ್ಶನ ಮಾಲಾ ಮಂತ್ರ, ಈ ಮಂತ್ರಗಳನ್ನೆಲ್ಲ ತಗೊಳ್ಳೋ ಜೊತೆಗೆ ನರಸಿಂಹ ಮಾಲಾ ಮಂತ್ರ, ನರಸಿಂಹ ಆಪದುದ್ಧಾರಣ ಮಂತ್ರ, ಈ ಎಲ್ಲ ಮಂತ್ರಗಳು ಅವ್ರಿಗೆ ಸಿಗಲಿ ಅಂತ ಹಾರೈಕೆಯನ್ನು ಮಾಡ್ತಾ ಈ ನರಸಿಂಹನನ್ನು ಅವ್ರ ಕೈಯಲ್ಲಿ ಕೊಡ್ತಾ ಇದ್ದೀವಿ. ಓಂ ಸಹಸ್ರಾರ ಜ್ವಾಲಾವರ್ತಿನೇ ಕ್ಷೌಂ ಹನ ಹನ ಹುಂ ಫಟ್ ಸ್ವಾಹ. ಶ್ರೀಮತೇ ನರಸಿಂಹಾಯ ನಮಃ.